ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
आप कितना भी ऑफ सेंटर रहे, फैन रहे हमेशा centre of attraction. Crompton fans की ब्यूटी बनाए हर सेल्फी को पिक्चर परफेक्ट।
ರಾಜಸ್ಥಾನದ ಐಪಿಎಸ್ ಅಧಿಕಾರಿ ದಿನೇಶ್ ರವರನ್ನು ಸನ್ಮಾನಿಸಿದ ಮುನಗನಹಳ್ಳಿ ಸರ್ಕಾರಿ ಶಾಲಾ ಶಿಕ್ಷಕರು. ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿಯ ಮುನಗನಹಳ್ಳಿ ಗ್ರಾಮದ ನಿವಾಸಿ ದಿನೇಶ್ ರವರು 1995ರಲ್ಲಿ ಐಪಿಎಸ್ ಅಧಿಕಾರಿಯಾಗಿ ಹಾಲಿ ರಾಜಸ್ಥಾನದಲ್ಲಿ ಭ್ರಷ್ಟಾಚಾರ ನಿಗ್ರಹ ದಳದ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರಾಗಿ ಸೇವೆ ಸಲ್ಲಿಸುತ್ತಿರುವ ಅವರನ್ನು ಮುನಗನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯ ಶಿಕ್ಷಕರು ಮತ್ತು ಗ್ರಾಮಸ್ಥರು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದ್ದಾರೆ. ಚಿಂತಾಮಣಿ ತಾಲೂಕಿನ ಮಾಡಿಕೆರೆ ಗ್ರಾಮದಲ್ಲಿ ತಮ್ಮ ಸಮುದಾಯದ ಕಾರ್ಯಕ್ರಮವೊಂದರಲ್ಲಿ ಭಾಗವಹಿಸಲು ಸ್ವಗ್ರಾಮವಾದ ಮುನಗನಹಳ್ಳಿ ಗ್ರಾಮಕ್ಕೆ ಬಂದಿದ್ದ ಐಪಿಎಸ್ ಅಧಿಕಾರಿಯಾದ ದಿನೇಶ್ ಮತ್ತು ಅವರ ಪತ್ನಿ ವಿಜಯಲಕ್ಷ್ಮಿ ಮತ್ತು ದಿನೇಶ್ ರವರ ತಂದೆ ನಾರಾಯಣಸ್ವಾಮಿಯವರನ್ನು ಗ್ರಾಮಸ್ಥರು ಮೈಸೂರು ಪೇಟ, ಶಾಲು ಹಾಕಿ ಫಲತಾಂಬೂಲಗಳೊಂದಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು. ಇನ್ನು ರಾಜಸ್ಥಾನದಲ್ಲಿ ಎನ್ಕೌಂಟರ್ ದಿನೇಶ್ ಎಂದು ಚಿರಪರಿಚಿತರಾಗಿರುವ ಅವರು ಹಲವಾರು ಹಗರಣಗಳಲ್ಲಿ ಹಿರಿಯ ಅಧಿಕಾರಿಗಳನ್ನು ಸಹ ಬಂಧಿಸಿದ್ದ ಅವರು ರೌಡಿಗಳು, ಕ್ರಿಮಿನಲ್ಗಳು, ಭೂಮಾಫಿಯಾ ವಿರುದ್ಧ ಕಾರ್ಯಾಚರಣೆ ನಡೆಸಿ ಸುದ್ದಿಯಾಗಿದ್ದ ಅವರು ಇಂದು ರಾಜಸ್ಥಾನದಲ್ಲಿ ಉತ್ತಮ ಅಧಿಕಾರಿಯಾಗಿ ಹೆಸರು ಹೊಂದಿದ್ದಾರೆ. ಇನ್ನು ಸನ್ಮಾನ ಸಮಾರಂಭದಲ್ಲಿ ಮುನಗನಹಳ್ಳಿ ಗ್ರಾಮದ ಪ್ರೌಢಶಾಲಾ ಶಿಕ್ಷಕರಾದ ರಮೇಶ್ ಎಲ್, ಗ್ರಾಮದ ಮುಖಂಡರಾದ ಮುನಿವೆಂಕಟರೆಡ್ಡಿ, ಅಂಗಡಿ ನಾಗಣ್ಣ, ಚಂದ್ರಶೇಖರ್, ಕೆಂಪರೆಡ್ಡಿ, ಮುನಿಯಾಂಜಪ್ಪ, ಡೈರಿಯ ಮಾಜಿ ಅಧ್ಯಕ್ಷರಾದ ಕೃಷ್ಣಾರೆಡ್ಡಿ, ಎಂಎಸ್ ಶ್ರೀನಿವಾಸ್, ಮುನ್ಶಾಮಿರವರ ಮುರಳಿ, ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಾದ ಎಂಇ ಜಯದೇವ್, ಸಹ ಶಿಕ್ಷಕಿಯರಾದ ಎನ್ಎಚ್ ಪುಷ್ಪಲತಾ, ಜೆ ಲಾವಣ್ಯ, ಆಂಜನೇಯ ರೆಡ್ಡಿ, ಎಂಕೆಎಲ್ ಶ್ರೀನಿವಾಸನ್ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ರಾತ್ರಿ ರಮೇಶ್ ಬನ್ನು, ಹಿಂಗೆ ದಿನೇಶ್ ಅಣ್ಣ ಬರ್ತಾರೆ, ಅವ್ರಿಗೆ ಇದು ಸನ್ಮಾನ ಮಾಡ್ಬೇಕು ಅಂತ ಹೇಳಿ ನಮ್ಮ ಹುಡುಗನ ಕಳಿಸಿ, ಇದು ಬೆಳಗ್ಗೆ ಅಷ್ಟೊತ್ತಿಗೆ ಅಂಗಡಿಗಳು ತೆಗಿಯಲ್ಲ ಅಂತೇಳಿ ಅವರು ಮಾಡಲಿ, ನಾನು ಇದು ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾನು ಒಂದು ಸಂಕ್ಷಿಪ್ತವಾಗಿ ಒಂದು ಹೇಳ್ತೀನಿ. IAS, IPS, IRS ಇವೆಲ್ಲ ಅದು ಸುಮ್ಮನೆ ನಾವು ಹೇಳ್ಕೊಬೋದು, ಅವ್ರು IAS ಮಾಡಿದ್ರಂತೀವಿ. ಅದರ ಪರಿಶ್ರಮ ಏನು ಅಂತ ಆ ಮಾಡಿರೋರಿಗೆ ಗೊತ್ತಾಗೋದು. 1000 ಜನಕ್ಕೆ ಒಂದು ಅಂತ ಇಟ್ಕೋಬೋದು, ಇಲ್ಲ 1 ಲಕ್ಷ ಜನಕ್ಕೆ ಒಬ್ಬರು ಅಂತ ಇಟ್ಕೋಬೋದು. ಇವತ್ತು ಅವರು ಒಂದು ಉನ್ನತ ಮಟ್ಟದಲ್ಲಿದ್ದಾರೆ. ರಾಜಸ್ಥಾನ್ಗೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಕೆನರಾ ಬ್ಯಾಂಕ್ಗೆ ರಾಜಸ್ಥಾನದಿಂದ ಒಬ್ಬ ಮ್ಯಾನೇಜರ್ ಬಂದಿದ್ದಾರೆ.
ಒಂದು ಅರ್ಧ ಮುಕ್ಕಾಲು ಗಂಟೆ ಆಗ್ತದೆ.
ಆಪ್ಕಾ ಗಾಂವ್ ಅಂತಂದ್ರೆ ಮುನುಗನಪಲ್ಲಿ, ಮುನುಗನಹಳ್ಳಿ ಅಂತ ಹೇಳ್ದೆ ನಾನು. तुम्हें राजस्थान में वो हमारा
ಮಳೆ ಎಲ್ಲ ಪ್ರಾಬ್ಲಮ್.
ಸನ್ಮಾನ.
ಬಟ್ ಅದೇ ಒಂದು ಕೂತ್ಕೊಂಡು ಓದಬೇಕು ಅಂದ್ರೆ ನಮ್ಗೆ ಇನ್ನೇನು ಬೇಕಾಗಿಲ್ಲ, ಪುಸ್ತಕ ಬೇಕು, ಲೈಟ್ ಬೇಕು. ಸೊ ಅವಾಗಿಂದ ನಮ್ಮ ಮನೆಯಲ್ಲಿ ಆ ಒಂದು ವಾತಾವರಣ ಇತ್ತು. ನಮ್ಮ ಚಿಕ್ಕಪ್ಪ ಅವರು, ನಮ್ಮ ತಂದೆಯವರು. ಸೊ ಮೊದಲಿಂದಾನು ನಮ್ಮ ತಂದೆ ನನಗೆ ಹೇಳ್ತಾ ಇದ್ರು ಎಕ್ಸಾಮ್ ಬರೀಬೇಕು. ನಂದು ಇಂಜಿನಿಯರಿಂಗ್ ಮುಗಿದ ತಕ್ಷಣ ನಮ್ಮಪ್ಪ ಅವರೇ ಹೇಳಿದ್ರು, ಒಂದು ಅಟೆಂಪ್ಟ್ ಎರಡು ಅಟೆಂಪ್ಟ್ ಕೊಡು ಅಂತ. ಸೊ ನಾನು ಎಕ್ಸಾಮ್ ಬರೆದು ಪಾಸ್ ಆದೆ. ನೆಕ್ಸ್ಟ್ ಟೈಮ್ ಬಂದಾಗ ನಾನು ಸ್ಕೂಲ್ ಹುಡುಗರ ಹತ್ರನೇ ಮಾತಾಡ್ತೀನಿ, ಹುಡುಗರನ್ನೆಲ್ಲ ಸೇರಿಸಿ ಅವ್ರು ಮಾತಾಡಿ ಅವ್ರಿಗೆ ನಾನು ಹೇಳ್ತೀನಿ.
ಸರ್, ನಮ್ಮ ತಾತ ಅವರಿದ್ರಲ್ಲ, ಅವ್ರದ್ದು ಎಜುಕೇಷನ್ ಬಗ್ಗೆ, ಓದೋದ್ರ ಬಗ್ಗೆ ಅವ್ರದ್ದು ಎಲ್ಲ ನಮ್ಮ ತಂದೆಗೆ, ಚಿಕ್ಕಪ್ಪ ಅವ್ರಿಗೆಲ್ಲ, ನಮ್ಮ ತಂದೆಗೂ ಅವಾಗ ಗ್ರಾಜುಯೇಷನ್ ಮಾಡಿಸಿ, ನಮ್ಮ ಚಿಕ್ಕಪ್ಪ ಅವ್ರಿಗೆ ಎಜುಕೇಶನ್, ಶಿಕ್ಷಣ, ವಿದ್ಯಾಭ್ಯಾಸದ ಬಗ್ಗೆ, ಎಜುಕೇಶನ್ ಬಗ್ಗೆ ಅವ್ರಿಗೆ ಮೊದಲಿಂದಾನು ಅವ್ರಿಗೆ ಅದ್ರ ಇಂಪಾರ್ಟೆನ್ಸ್ ಏನು ಅಂತ ಗೊತ್ತಿತ್ತು. ಯಾಕಂದ್ರೆ ನಮಗೆಲ್ಲ ಎಲ್ಲ ಈಸಿಯೆಸ್ಟ್ ವೇ ಮುಂದೆ ಜೀವನದಲ್ಲಿ ಮುಂದೆ ಹೋಗೋದಂದ್ರೆ ವಿದ್ಯಾಭ್ಯಾಸ. ವಿದ್ಯಾಭ್ಯಾಸಕ್ಕೆ ಬೇರೆ ಏನೂ ಬೇಕಾಗಲ್ಲ. ಈಗ ವ್ಯಾಪಾರ ಮಾಡ್ಬೇಕಂದ್ರೆ ನಮಗೆ ಬಂಡವಾಳ ಬೇಕು. ಇದು ನಮ್ಗೆ ವ್ಯವಸಾಯ ಮಾಡ್ಬೇಕಂದ್ರೆ ನೀರು, ಮಳೆ ಎಲ್ಲ ಪ್ರಾಬ್ಲಮ್. ಬಟ್ ಅದೇ ಕೂತ್ಕೊಂಡು ಓದಬೇಕು ಅಂದ್ರೆ ನಮ್ಗೆ ಇನ್ನೇನು ಬೇಕಾಗಿಲ್ಲ, ಪುಸ್ತಕ ಬೇಕು, ಲೈಟ್ ಬೇಕು. ಸೊ ಅವಾಗಿಂದ ನಮ್ಮ ಮನೆಯಲ್ಲಿ ಆ ಒಂದು ವಾತಾವರಣ ಇತ್ತು. ನಮ್ಮ ಚಿಕ್ಕಪ್ಪ ಅವರು, ನಮ್ಮ ತಂದೆಯವರು. ಸೊ ಮೊದಲಿಂದಾನು ನಮ್ಮ ತಂದೆ ನನಗೆ ಹೇಳ್ತಾ ಇದ್ರು ಎಕ್ಸಾಮ್ ಬರಿಬೇಕು ಅಂತ. ಸೊ ನಂದು ಇಂಜಿನಿಯರಿಂಗ್ ಮುಗಿದ ತಕ್ಷಣ.
Haier, more creation, more possibilities.